ರೈತರು ಸಾಲ ಮಾಡುವ ಮನ್ನಾ ಮಾಡುವಂತದ್ದು ಕಾರ್ಮಿಕರಿಗೆ ಕಾರ್ಮಿಕ ಹೆಚ್ಚುವಕೀಯ ಹಲವಾರು ಘಟನೆಗಳು ಕೂಡ ನಮ್ಮ ಎಸ ತದ ನಮ್ಮ ಕ್ಷೇತ್ರದ ಶಾಸಕರು ಕೂಡ ರವಿಕುಮಾರ್ ಕೂಡ ಇಟ್ಟ ತುಂಡಿನಿಂದ ಈ ಕ್ಷೇತ್ರದ ಅಭಿವೃದ್ಧಿ ಘೋಷಣೆ ಅದೇ ಕೂಡ ನಮ್ಮ ಕ್ಷೇತ್ರಕ್ಕೆ ಕೆಳಗಡೆ ಹಲವಾರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ವಿರೋಧ ಪಕ್ಷದ ನಾಯಕರಾಗಿ ಅವರು ಬಹಳಷ್ಟು ದೊಡ್ಡ ಕೆಲಸಗಳನ್ನ ಈ ಕೆರಗೋಡು ಭಾಗದಲ್ಲಿ ಮಾಡಿದ್ರು ಹೊಸನಾಡು ಭಾಗದಲ್ಲಿ ಮಾಡಿದ್ರು ಈ ಚುನಾವಣೆ ದೇಶದ ಚುನಾವಣೆ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರ ವೆಂಕಟರಮಣಗೌಡ ಸ್ಪರ್ಧೆ ಮಾಡ್ತಾ ಇದ್ದಾರೆ ದೇಶದ ಭವಿಷ್ಯದ ಪ್ರಶ್ನೆಯನ್ನು ಮುಂದಿಟ್ಟು ಮುಂದಿನ ಚುನಾವಣೆ ಏನು ಈ ಕೋಮುಗಲಗಳು ನಡೀತಾ ಇದ್ರು ಕೆರಗೋಡಂತ ಒಂದು ಶಾಂತವಂತ ಗ್ರಾಮದಲ್ಲಿ ಪ್ರಕ್ಷುಬ್ಧ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಕಾರಣ ಯಾರಾದ್ರೂ ಅನ್ನೋದು ನಿಮ್ಗೆಲ್ಲ ಗೊತ್ತಿಗೆ ಕೊಡ್ತಾ ಇದೆ ಬರ ಬಿಜೆಪಿ ರೈತರು ಇದನ್ನೆಲ್ಲ ನಿಲ್ಲಿಸ್ಬಿಡಿ ಯಾಕೆ ಕೊಡ್ತಾ ಅಂತ ನಾವೇಂತೂ ನಮ್ಮ ಮನೆಯಿಂದ ಕೊಡ್ತಾ ಇಲ್ಲ ನಿಮ್ಮ ಮನೆಯಿಂದ ಕೊಡ್ತಾ ಟ್ಯಾಕ್ಸ್ ತಗೊಂಡ್ಬಿಡ್ತಾ ಇದೀವಿ ಕೊಡ್ತಾ ಇದೀವಿ ಚೆನ್ನ ಪ್ರೀತಿಯಿಂದ ಸ್ವೀಕರಿಸ್ತಾ ಇದ್ರೆ ಇವತ್ತು ಪಿ ಯು ಸಿ ಅಂತ ಫಸ್ಟ್ ರ್ಯಾಂಕ್ ಬಂದ ಹೆಂಗ್ ಹೋದ್ರು ಅಂದ್ರೆ ನಮ್ಮ ಅಮ್ಮನಿಗೆ ಎರಡ್ ಸಾವಿರ ರೂಪಾಯಿ ಸಿದ್ದರಾಮಣ್ಣ ಡಿ ಕೆ ಶಿವಕುಮಾರ್ ಹಾಕ್ತಾ ಇದಾರೆ ಅದನ್ನು ಕೂಡಿಟ್ಟು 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 ನಾನು ಪಿ ಯು ಸಿ ಪಾಸ್ ಆದ್ರೆ ಅಂತ ನಮ್ಮ ಫ್ರಿಜ್ ಪೂಜೆ ಮಾಡ್ತಾ ಇದ್ರು ತಾಯಿ ನಮ್ಮವ್ವ ಎಲ್ಲಮ್ಮ ಅಂದ್ರೆ ಎರಡೆರಡು ಸಾವಿರ ಬಚ್ಚಲ್ಲ ಅದನ್ನು ಕೂಡಿಟ್ಟು ಹದಿನೈದು ಸಾವಿರ ರೂಪಾಯಿ ಎಲ್ಲರಿಗೂ ನಮಸ್ಕಾರ ಚಿಕ್ಕಮಂಡಿ ಗ್ರಾಮಸ್ಥರ ಅಣ್ಣ ತಮ್ಮದರ ಅಕ್ಕ ತಂಗಿದರ ಬಂಧುಗಳ ವೇದಿಕೆ ಮೇಲೆ ಎಲ್ಲ ನಮ್ಮ ನಾಯಕರು ಕಾಂಗ್ರೆಸ್ ಪಕ್ಷದ ನಾಯಕರು ತಮ್ಮಲ್ಲಿ ಕೇಳ್ಕೊಳ್ಳೋದಂತಾನೆ ನಾನು ಇದೇ ಜಿಲ್ಲೆಯನ್ನು ಕರ್ನಾಟಕ ಗ್ರಾಮ ನಾಮಲ ತಾಲೂಕು ಕರ್ನಾಟಕ ಗ್ರಾಮ ರೈತ ಕುಟುಂಬದಿಂದ ಬಂದವನು ನಿಮ್ಮ ಸೇವೆ ಮಾಡಲಿಂದ ಬಂದಿದ್ದೇನೆ ದಯಮಾಡಿ ನಮಗೆ ಗೆಲ್ಸಿ ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ ಹಿಂದೆ ಎಲೆಕ್ಷನ್ ಏನಿತ್ತು ಆ ಟೈಮಲ್ಲಿ ಐದು ಗ್ಯಾರಂಟಿ ಕೊಟ್ಟಿದ್ದು ಐದು ಗ್ಯಾರಂಟಿನ ಅನುಷ್ಠಾನಕ್ಕೆ ತಂದಿದ್ದೀವಿ ಈಗಲೂ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಬಂದ್ರೆ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದ್ವಿ ಇಪ್ಪತ್ತೈದು ಗ್ಯಾರಂಟಿನ ಅನುಷ್ಠಾನಕ್ಕೆ ತರ್ತೀವಿ ದಯಮಾಡಿ ಗೆಲ್ಲಿಸಿ ನನ್ನ ಎಲ್ಲ ನಾಯಕರುಗಳು ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಸಾಹೇಬರು ಸಲ್ವರ್ಣರು ನಮ್ಮ ಜಿಲ್ಲೆ ಎಲ್ಲ ಶಾಖ ರೆವೆನ್ಯೂ ಅವರು ಎಲ್ಲ ಸೇರಿ ನನ್ನ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ ತಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ ರೆಡಿಯೋ ನಿಮ್ಗೆ ಏನು ಮತ ಕೊಟ್ಟು ಗೆಲ್ಸಿರಿ ಅದಕ್ಕಿಂತ ಹೆಚ್ಚಿನ ದಿನ ಮತ ಕೊಟ್ಟು ಗೆಲ್ಸಿ ಸದಾ ನಿಮ್ ಸೇವೆ ಮಾಡಿಸಿ ಅಂತ ಹೇಳ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಗೆಲ್ಸಿ ಸೀರಿಯಲ್ ನಂಬರ್ ಟೂ ನಂದು ದಯಮಾಡಿ ಗೆಲ್ಸಿ ಕೈ ಮೀಟ್ ಕೇಳ್ಕೊತೀನಿ ಚಿಕ್ಕಪಂಡೆ ಅದಕ್ಕ ಮುಂದೆ ಬೇಕು ಎಲ್ಲ ನೀನ್ ನನ್ನ ಎಲೆಕ್ಷನ್ ಅಲ್ಲಿ ಏನ್ ಬಂದು ನಿಮ್ಗೆ ಲಾಭ ಆಗಿದ್ದು ಇನ್ನೊಂದು ಲಾಭ ಹೇಳ್ತೀನಿ ಮನೆ ಎಲ್ಲ ಮುಂದಕ್ಕೆ ಇದೇ ಜಾಗದಲ್ಲಿ ಏನಿದೆ ಲಾಭ ನಿಮ್ಗೆ ಆಗತ್ತೆ ಅಂತ ಈಗ ಎರಡೆರಡು ಸಾವಿರ ಬರ್ತದೆ ಈಗ ಇನ್ನೊಂದು ಲಾಭ ಹೇಳ್ತೀನಿ ಬನ್ನಿ ಚುನಾವಣೆಗೆ ಇವತ್ತು ಮಂಡ್ಯ ಕ್ಷೇತ್ರದಲ್ಲಿ ನಿಮ್ಮೂರಿನ ಪವರ್ಫುಲ್ ದೇವರು ಹಳ್ಳಿಕೇಶ್ವರ ಕಾಳ ಪೂಜೆ ಮಾಡಿ ನಿಮ್ಮ ಆಶೀರ್ವಾದ ಪಡ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೀವಿ ಮಂಡ್ಯ ಏ ಯಾರುನೀರ್ ಒಂದ್ ನಿಮಿಷ ಸುನೀರು ಇವತ್ತು ನಮ್ಮ ಅಭ್ಯರ್ಥಿ ಆದಂತ ಗೌಡ್ರು ಸ್ಟಾರ್ ಚಂದ್ರು ಅನ್ನೋರು ಅಸ್ತದ ಗುರುತು ನಂಬರ್ ಸೀರಿಯಲ್ ನಂಬರ್ ಎರಡು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ಮುಂಚೆ ಬಂದಿದ್ದೆ ನಿಮ್ಗೆ ಹೇಳಿದ್ದೆ ಎರಡೆರಡು ಸಾವಿರ ರೂಪಾಯಿ ಆಗ್ತೀವಿ ಅಂತ ನೀವೇನೋ ಖುಷಿಯಲ್ಲಿ ಇದ್ರೆ ರವಿಕುಮಾರ್ ಹೇಳೋ ಸತ್ಯ ಅಂತ ಅಂದ್ರೆ ನಮಗ್ ಆಗ್ತಿರೋರು ನಗ್ತಾ ಇದ್ರು ಅವ್ರು ಆಗ್ತಾರ ಅಂತ ಕರೆಂಟ್ ಬಿಲ್ ಫ್ರೀ ಅಂದೆ ಹೆಂಗಾಗುತ್ತೆ ಅಂದ್ರು ನಿಮಗೆ ಎರಡೆರಡು ಸಾವಿರ ರೂಪಾಯಿ ತಿಂಗಳ ತಿಂಗಳ ಆಗ್ತಾ ಇದೀವಿ ಕರೆಂಟ್ ಬಿಲ್ ಫ್ರೀ ಬಸ್ ಚಾರ್ಜ್ ಎಲ್ಲಿಂದ ಇಲ್ಬೋದ್ರು ಫ್ರೀ ಅಕ್ಕಿ ಹತ್ತು ಕೆಜಿ ಜಿ ಐದ್ ಕೆ ಜಿ ದುಡ್ಡು ಕೊಡ್ತಾ ಇದೀವಿ ಐದ್ ಕೆ ಜಿ ಕೊಡ್ತಾ ಇದೀವಿ ದರ ಬಿಜೆಪಿಯ ಹೇಳ್ತಾರೆ ಇದನ್ನೆಲ್ಲ ನಿಲ್ಲಿಸ್ಬಿಡಿ ಯಾಕೆ ಕೊಡ್ತಾ ಅಂತ ನಾವ್ ಹೇಳ್ತೀವಿ ಅಮ್ಮನೆಯಿಂದ ಕೊಡ್ತಾ ಇಲ್ಲ ನಿಮ್ಮನೆಯಿಂದ ಕೊಡ್ತಾ ಇಲ್ಲಪ್ಪ ಟ್ಯಾಕ್ಸ್ ತಗೊಂಡ್ಬರ್ತಾ ಇದೀವಿ ಕೊಡ್ತಾ ಇದೀವಿ ಜನ ಪ್ರೀತಿಯಿಂದ ಸ್ವೀಕರಿಸ್ತಾ ಇದಾರೆ ಇವತ್ತು ಪಿ ಯು ಲಿ ಒಬ್ಬ ಫಸ್ಟ್ ರ್ಯಾಂಕ್ ಬಂದ ಯಂಗ್ ಹೋದೆ ಅಂದ್ರು ಅಮ್ಮನಿಗೆ ಎರಡು ಸಾವಿರ ರೂಪಾಯಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಆಗ್ತಾ ಇದಾರೆ ಅದನ್ನ ಕೂಡಿಟ್ಟು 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 ನಾನ್ ಪಿ ಯು ಸಿಲಿ ಪಾಸ್ ಅದೇ ಅಂತ ಇನ್ನೊಬ್ರು ಫ್ರಿಜ್ ತಗೊಂಡ್ ಪೂಜೆ ಮಾಡ್ತಾ ಇದ್ರು ತಾಯಿ ನಮ್ಮಅ್ವ ಇಲ್ಲಮ್ಮ ಅಂದ್ರೆ ಎರಡ್ ಸಾವಿರ ಬತ್ತಿತ್ತಲ್ಲ ಅದನ್ನ ಕೂಡಿಟ್ಟು ಹದಿನೈದು ಸಾವಿರ ರೂಪಾಯಿ ಫ್ರಿಜ್ ತಗೊಂಡಿ ಅಂತ ಈಗ ನಮ್ಮ ಕ್ಯಾಂಡಿಡೇಟ್ ಗೆದ್ರೆ ನಿಮ್ಗೆಲ್ಲ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ಫ್ರೀ ಎಷ್ಟೋ ಒಳಗಿ ಚಪ್ಪಳ ರೈತ ಸಾಲ ಎಲ್ಲ ಫ್ರೀ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ಫ್ರೀ ನರೇಗಾ ಕೂಲಿ ಈಗ ಮುನ್ನೂರು ರೂಪಾಯಿ ಕೊಡ್ತಿರೋದು ನಾನೂರು ರೂಪಾಯಿ ಕೊಡ್ತೀವಿ ಕಾಂಗ್ರೆಸ್ ನಾವ್ ಹೇಳ್ದಂಗೆ ನೋಡ್ಕೊಳ್ಳೋ ಅಂತ ಸರ್ಕಾರ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದೇ ಬರುತ್ತೆ ಮಹಿಳೆಯರನ್ನ ಸಬಲೀಕರಣ ಮಾಡ್ತೀವಿ ಎರಡ್ ಸಾವಿರ ರೂಪಾಯಿ ಆಗ್ತಾ ಕಿರೋರ್ ಮಕ್ಕಳು ಹತ್ತರ ಆಗ್ತಾ ಇದ್ದೀವಿ ತರ ಬಿಜೆಪಿಯವರು ಎರಡ್ ಸಾವಿರ ರೂಪಾಯಿ ನ ನಿಲ್ಸಿ ಅಂತ ಇದಾರೆ ಯಾರೇ ಆಗ್ಲಿ ಬಡವರ ಮಗರ ಕುಮಾರಸ್ವಾಮಿ ಅವರು ಏನು ಮಾಡಿಲ್ಲ ಬರೀ ಕಣ್ಣಲ್ಲಿ ನೀರು ಹಾಕೋದು ಬರೋದು ಹೋಗೋದು ಮಾಡೋದು ಅಷ್ಟೇ ಕೆಲಸ ನಾವು ನಿಮ್ಮೂರಿಗೆ ನಿಮ್ ಮನೆ ಮಗ ಇಲ್ಲಿ ತಿಳಿಯೋದ ಅಂತ ಗೊತ್ತಾಯ್ತು ನಲ್ವತ್ತೆಂಟು ಗಂಟೆ ರೋಡ್ ಮಾಡ್ಕೊಟ್ಟೆ ಮಾಡಿಕೊಟ್ಟ ನಿಮ್ಮ ಚಿಕ್ಕಪಳ್ಳೆಯಿಂದ ಚಿನಗಿರಿ ತೊಟ್ಟಿಗೆ ಹೋಗೋ ರೋಡ್ ಅರವತ್ತು ಲಕ್ಷ ರೂಪಾಯಿ ಹಾಕಿದೀನಿ ಚುನಾವಣೆ ಮುಗಿದ ತಕ್ಷಣ ಆ ರೋಡ್ ವೇರ್ ರಸ್ತೆಯನ್ನ ಮಾಡಿ ನೀವು ರಸ್ತೆಯಲ್ಲಿ ನೀವು ಓಡಾಡೋ ರೀತಿ ಮಾಡ್ತೀವಿ ನಡೆಯುವ ಚುನಾವಣೆಯಲ್ಲಿ ಅಸ್ತದ ಗುರುತು ಸೀರಿಯಲ್ ನಂಬರ್ ಟೂ ಇನ್ ನಿಮ್ ಕಣ್ಣು ಕಾಣಬೇಕು ಟಿ ಅಂತ ಗೊತ್ತಿದ್ರೆ ಅಸ್ತಕ್ಕೆ ಓಟ್ ಬಿಡಬೇಕು ಅಂಗ್ ಮಾಡಿ ನಿಮಗೆಲ್ಲ ಒಂದೊಂದು ಲಕ್ಷ ರೂಪಾಯಿಯನ್ನ ಉಚಿತವಾಗಿ ನಿಮ್ಮ ಅಕೌಂಟ್ ಹಾಕುವಂತ ಜವಾಬ್ದಾರಿ ಕಾಂಗ್ರೆಸ್ ಸರ್ಕಾರ ಇಂಡಿಯಾ ಸರ್ಕಾರದ ಮೇಲೆ ಇರುತ್ತೆ ಅಂತ ಹೇಳಿ ನನ್ನ ಮಾತಿನ ರಾಧಾಕೃಷ್ಣ ಮಾತಾಡ್ತಾರೆ ಎಲ್ರಿಗೂ ನಮಸ್ಕಾರ ಇದು ವಿಧಾನಸಭಾ ಚುನಾವಣೆಯಲ್ಲಿ ನೀವೆಲ್ಲ ನಮ್ಮ